ಒಂದು ಟನ್ ತೆಂಗಿನ ಚಿಪ್ಪಿಗೆ ಮೂವತ್ತು ಸಾವಿರ.
ತೆಂಗಿನ ಚಿಪ್ಪಲ್ಲಿ ಟನ್ಗೆ ಮೂವತ್ತು ಸಾವಿರ ರೂಪಾಯಿನ.
ಕೆಲಸಕ್ಕೆ ಬಾರದ ತೆಂಗಿನ ಚಿಪ್ಪು ಅಂತ ಎಸೆಯಬೇಡಿ. ನಿಮ್ಮ ಮನೆಯಲ್ಲಿ ತೆಂಗಿನ ಚಿಪ್ಪಿದ್ರೆ ದುಡ್ಡು ದುಡ್ಡು.
ನಮ್ಮ ಶಿರಾ ತಾಲೂಕಿನ ರೈತ ಬಂಧುಗಳೇ, ಈ ನಾವು ಬಂದಿರತಕ್ಕಂಥದ್ದು ಈ ಒಂದು ತೆಂಗಿನ ಉತ್ಪನ್ನಗಳಂತ ಏನ್ ಹೇಳಿದ್ವಿ, ಈ ಒಂದು ತೆಂಗಿನ ಉತ್ಪನ್ನಗಳಾದಂತ ಈ ಚಿಪ್ಪು, ತೆಂಗಿನ ಚಿಪ್ಪಲ್ಲಿ ಟನ್ಗೆ ಮೂವತ್ತು ಸಾವಿರ ರೂಪಾಯಿನ ಕೊಟ್ಟು ಇವತ್ತು ತೆಂಗಿನ ಚಿಪ್ಪನ ಖರೀದಿ ಮಾಡ್ತಾರೆ S R S weigh bridge K B cross ಅಲ್ಲಿ.
ಹಂಗೆ ಮಾಡಿ.
ಇಲ್ಲಿ ನೋಡಿ, ನಾವು ಹಿಂದೆ ನೋಡ್ತಾ ಇರ್ತಕ್ಕಂಥದ್ದು ಸುಮಾರು ಟ್ರ್ಯಾಕ್ಟರ್ ತುಂಬಿರ್ತಕ್ಕಂಥದ್ದು ಸುಮಾರು ಎರಡೂವರೆ ಟನ್ನು, ಸುಮಾರು ಎರಡೂವರೆ ಟನ್ ಇರ್ತಕ್ಕಂಥ ಒಂದು ಇದು ಅಂದ್ರೆ ಎಪ್ಪತ್ತೈದು ಸಾವಿರ ಈ ಒಂದು ತೆಂಗಿನ ಚಿಪ್ಪನ್ನ ತುಂಬಿರ್ತಕ್ಕಂಥದ್ದು.
S R S ಇವರು ಬ್ರಿಡ್ಜ್ ಅಲ್ಲಿ ಅಲ್ಲಿ ಆಲ್ರೆಡಿ
S R S ಈ ಒಂದು ವೇ ಬ್ರಿಡ್ಜ್ನವರು ಕೆ ಬಿ ಕ್ರಾಸ್ ಇರ್ತಕ್ಕಂಥದ್ದು ನೇರವಾಗಿ ಇಲ್ಲಿ ನೀವು ತಂದು ಹಾಕಿದ್ರೆ ನಿಮ್ಗೆ ಆನ್ ಸ್ಪಾಟ್ ಅಲ್ಲಿ ಆ ತಕ್ಷಣ ನಿಮ್ಗೆ ಈ ಒಂದು ನಗದೂರನ್ನು ಕೊಟ್ಟು ನಿಮಗೆ ಕಳಿಸ್ತಾರೆ.
ಕ್ಯಾಶ್ ಪೇಮೆಂಟ್ ಆಗ್ಲೇ.
ಎಷ್ಟೇ ಹತ್ತು ಕೆಜಿ ತತ್ತಿರೋ, ಹತ್ತು ಸಾವಿರ ಟನ್ ತತ್ತಿರೋ, ನೀವೇನು ಮಳೆಯಲ್ಲಿ ನೆನೆಸ್ದಂಗೆ ಈ ತರ ಡ್ರೈ ಅಂದ್ರೆ ಒಣಗಿರ್ತಕ್ಕಂಥ ಚಿಪ್ಪನ್ನು ತಂದು ಹಾಕಿದ್ರೆ ನೀವು ಮೂವತ್ತು ಸಾವಿರ ರೂಪಾಯಿಯನ್ನ ಕೊಟ್ಟು, ಅಂದ್ರೆ ಟನ್ಗೆ ಟನ್ಗೆ ಒಂದು ಸಾವಿರ ಕೆಜಿಗೆ ಮೂವತ್ತು ಸಾವಿರ ಹಣವನ್ನು ಕೊಟ್ಟು, ಅಂದ್ರೆ ಈಗ ಒಂದು ಟ್ರ್ಯಾಕ್ಟರ್ ತುಂಬಿರ್ತಕ್ಕಂಥ ಎರಡೂವರೆ ಟನ್ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಚಿಪ್ಪನ್ನ ಇದೆ.
ಮಳೇಲಿ ಏನಾರು ನೆನೆದ್ರೆ ಲೆಸ್ ಒಂದ್ ಸ್ವಲ್ಪ.
ಅಂದ್ರೆ ಚಿಪ್ಪಿಗೂ ಕೂಡ ಇವತ್ತು ಬೆಲೆ ಬಂದಿರ್ತಕ್ಕಂಥದ್ದು ನಾವು ಇವತ್ತು ಗಮನಿಸ್ತಾ ಇದ್ದೀವಿ. ಹಂಗಾಗಿ ನಾವು ಇವತ್ತೇನು ಶಿರಾ ತಾಲೂಕಿನ ರೈತರು ಇವತ್ತು ಕೇರಳಕ್ಕೆ ಹೊರಟಿರ್ತಕ್ಕಂಥದ್ದು ಈ ಒಂದು ತೆಂಗಿನ ಉತ್ಪನ್ನಗಳ ಒಂದು ಅಧ್ಯಯನಕ್ಕೆ. ಈ ಅಧ್ಯಯನದ ಒಂದು ಭಾಗವಾಗಿ ಕೆ ಬಿ ಕ್ರಾಸ್ ಅಲ್ಲಿ ಇರ್ತಕ್ಕಂಥ ಈ ಒಂದು ಎಸ್ ಆರ್ ಎಸ್ ವೇಬ್ರಿಡ್ಜಿಗೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಮ್ಗೆ ಗಮನಕ್ಕೆ ಬಂದಿದ್ದು ಈ ಒಂದು ಈ ಚಿಪ್ಪು ಎಂತ ಬೆಲೆ, ಬಂಗಾರದ ಬೆಲೆಯನ್ನ ಈ ಒಂದು ಚಿಪ್ಪನ್ನ ನಾವು ನೋಡ್ಬೋದು.
ಈ ಮಾಹಿತಿ ಕೊಟ್ಟಿದ್ದು ಎಸ್ ಆರ್ ಎಸ್ ಎಲ್ಲ ಇದು
ಹಾಗಾಗಿ ಇದಕ್ಕೆ ಎಸ್ ಆರ್ ಎಸ್ ವೇಬ್ರಿಡ್ಜಿಗೆ ನೀವು ತಗೊಬನ್ನಿ. ಈ S R S K B cross ಅಲ್ಲಿ ಇರ್ತಕ್ಕಂಥ ಎಸ್ ಆರ್ ಎಸ್ ವೇಬ್ರಿಡ್ಜ್ಗೆ ಬಂದ್ರೆ ನೀವು ಟನ್ಗೆ ಮೂವತ್ತು ಸಾವಿರ. ಈ ಟ್ರ್ಯಾಕ್ಟರ್ ಅಲ್ಲಿ ಏನ್ ನೋಡ್ತಾ ಇದ್ದೀವಿ, ಇದು ಎಪ್ಪತ್ತೈದು ಸಾವಿರ
ಎಲ್ಲ ಟೈಮಲ್ಲೂ ಇರಲ್ಲ ರೇಟು, ಏನ್ ರೇಟ್ ಇರುತ್ತೋ ಆ ರೇಟ್.
ಆವತ್ತಿನ ರೇಟಿಗೆ ಕೊಡ್ತಾರೆ.
ಆ ರೇಟು
ಅವತ್ತಿ ಅವತ್ತಿನ
ಹಾ.
ದಿನನಿತ್ಯದ ರೇಟು, ಬಂಗಾರದ ರೇಟು. ಸಾಕು.
ಬಂಗಾರದ ಬೆಲೆ ಬದಲಾದಂತೆ ತೆಂಗಿನ ಚಿಪ್ಪಿನ ಬದಲ ರೇಟು ಕೂಡ ಬದಲಾಗ್ತದೆ. ಅಲ್ವಣ್ಣ?
ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಿ ಜ್ಯೋತಿಷ್ಯ ಪೀಠ, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್.
ಅವ್ರು ಹೆಂಗ್ ಹೆಂಗ್ ಹೇಳವ್ರೆ ಹಂಗಂಗೆ. ನಮ್ದು ಕೇಸ್ ನಡೀತಾ ಇತ್ತು ಮನೆದು, ಅದೆಲ್ಲ ನಮ್ ಕಡೆ ಆಯ್ತು. ಆಮೇಲೆ ಇನ್ನೊಂದು ಜಮೀನ್ ಸೇಲ್ ಆಗ್ಬೇಕಾಗಿತ್ತು. ಎಪ್ಪತ್ ಲಕ್ಷ ರೂಪಾಯಿಗೆ ಸೇಲ್ ಆದ್ರೆ ಸಾಕಪ್ಪ ಅಂತ ಅಂತಿದ್ವಿ. ಅದು ಇವಾಗ ಒಂದು ತೊಂಬತ್ ಲಕ್ಷಕ್ಕೆ ಸೇಲ್ ಆಯ್ತು. ಅವ್ರು ಡಿಸೆಂಬರ್ ಅಲ್ಲೇ ಆಗುತ್ತೆ ಅಂದ್ರೆ ಡಿಸೆಂಬರ್ ಅಲ್ಲೇ ಆಯ್ತು. ಏನೇ ಆದ್ರೂ ನಾವು ಫೋನ್ ಮಾಡಿ ಕೇಳ್ಕೊತೀವಿ, ಹಿಂಗ್ ಹಿಂಗ್ ಮಾಡ್ಬೋದು ಅಂತ, ಮಾಡ್ಬೇಕಾ ಏನು ಅಂತ ಅಂದ್ಬಿಟ್ಟು. ಅವ್ರು ಹೆಂಗ್ ಹೇಳ್ತಾರೋ ಫೋನಲ್ಲೇ ಹೇಳ್ತಾರೆ, ಹಿಂಗ್ ಹಿಂಗ್ ಮಾಡಿ ಅಂತೆಲ್ಲ. ಅವ್ರು ಹೆಂಗ್ ಹೆಂಗ್ ಹೇಳ್ತಾರೋ ಹಂಗಂಗೆ ಆಗೈತೆ ನಮ್ಗೆ ಹದಿನೈದು ವರ್ಷದಿಂದ.
ನಾನೇನು ಹೇಳಿಲ್ಲ, ಅವರೇ ಎಲ್ಲ ಹೇಳಿ ನೈಂಟಿ ನೈನ್ ಪರ್ಸೆಂಟ್ ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ಇವತ್ತಿಗೆ ನನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ ಒಂಬತ್ತೇ ದಿನ ಅವ್ರು ಹೇಳಿ ಒಂಬತ್ತೇ ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ.
ನಾವು ಬದುಕದೆ ಕಷ್ಟ ಅನ್ನೋ ರೇಂಜಲ್ಲಿ ಇದ್ದಿದ್ದು ಇವ್ರದ್ದು.
ಡಾಕ್ಟರ್ ಕೈಲೇ ಆಗಿರ್ಲಿಲ್ಲ. ನಾವ್ ಯಾವ ಟೈಮಲ್ಲಿ ಮಧ್ಯರಾತ್ರಿ ಕಾಲ್ ಮಾಡಿದ್ರು ನಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಸರ್ ಇವ್ರು ರಿಸೀವ್ ಮಾಡಿ.
ಮದುವೆ ಸಮಸ್ಯೆ, ಕೋರ್ಟ್ ಕೇಸ್ ಸಮಸ್ಯೆ, ಮಕ್ಕಳು ಪ್ರೀತಿಯಲ್ಲಿ ಬಿದ್ದು ಮಾತು ಕೇಳದಿದ್ದಲ್ಲಿ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ, ಸಂತಾನ, ಇನ್ನು ಯಾವುದೇ ಸಮಸ್ಯೆಗಳಿದ್ರೂ ಶಾಶ್ವತವಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಮಾಡುತ್ತಾರೆ.